ಅಮೇರಿಕಾಗೆ ವೆಕೇಶನ್ಗೆ ಬಂದಿದ್ದಾರೆ ನಮ್ಮ ಅಣ್ಣ, ಅತ್ತಿಗೆ ಮತ್ತು ಮಕ್ಕಳು. One month of full fun and family time. ಅವ್ರ ಜೊತೆ ನಾವು ವೆಕೇಶನ್ ಮೋಡ್ಗೆ ಹೊರಟೋಗದೆ. ಇನ್ಮೇಲೆ ಅವರು ನಮ್ಮ ಜೊತೆ ಸೇರ್ಕೊಂಡು ಆ ಆಹಾ ಅಮೇರಿಕಾ ಅಂತ ಹಾಡು ಹೇಳೋದು, ಫುಲ್ ಅಮೇರಿಕಾ ಸುತ್ತೋದು. Welcome home Vijay, Pallavi, ಪ್ರಾರ್ಥನಾ ಮತ್ತು ಅವ್ಯುಕ್ತ್. ಎಷ್ಟೋ ದಿವಸದಿಂದ ಅನ್ಕೋತಾ ಇದ್ವಿ, ಫೈನಲಿ ಇವತ್ತು ನನ್ಸಾಗ್ತಾ ಇದೆ. ಈ ವರ್ಷದ ನನ್ನ ವಿಷನ್ ಬೋರ್ಡ್ ಅಲ್ಲಿ ಏನೇನಾಗಬೇಕು, ಏನೇನ್ ಮಾಡಬೇಕು ಅನ್ನೋ ಮ್ಯಾನಿಫೆಸ್ಟೇಷನ್ ಫೋಟೋಸ್ ಅಲ್ಲಿ ನಮ್ಮ ಅಣ್ಣ, ನಾನು, ನನ್ನ ತಮ್ಮ ಮೂರು ಜನನು ನಮ್ಮ ಮನೆ ಮುಂದೆ ವಾಕಿಂಗ್ ಹೋಗ್ಬೇಕು ಅನ್ನೋ ಒಂದು ವಿಜುವಲೈಸೇಷನ್ ಇತ್ತು. ಕೊನೆಗೂ ನನ್ಸಾಗೆ ಹೋಯ್ತದು. ಇಂಡಿಯಾಯಿಂದ ಬರ್ತಾ ಇದ್ದಾರೆ ಅಂದ್ರೆ ಮನೆಯವರ ಪ್ರೀತಿ ಸ್ನಾಕ್ಸು, ತಿಂಡಿ ತೀರ್ಥಗಳ ರೂಪದಲ್ಲಿ ಬಂದಿರುತ್ತೆ. ಇನ್ನೇನು ಆರು ಜನ ಕಸಿನ್ಸು ಒಂದ್ ಕಡೆ ಸೇರ್ಬಿಟ್ಟು ಮನೆಯೆಲ್ಲ ಫುಲ್ ಗಲಾಟೆ ಎಬ್ಬಿಸ್ತಿದ್ದಾರೆ. ಈ ಗಲಾಟೆ ನೋಡೋಕ್ಕೂ ತುಂಬಾನೇ ಖುಷಿ ಆಗ್ತಾ ಇದೆ. ನಮ್ಮ ಮನೆ ಹಿಂಗಿದೆ, ನಮ್ಮ ರೋಡ್ ಹಿಂಗಿದೆ ಅಂತ ತೋರ್ಸೋದ್ರ ಜೊತೆಗೆ ಅಮೆರಿಕದಲ್ಲಿ ಈ ತರ ಅಂಗಡಿ ಇದೆ, ಹಿಂಗಿದೆ, ಈ ತರ ರೂಲ್ಸು ಅಂತೆಲ್ಲ ನಾನು ನನ್ನ ತಮ್ಮ ಎಕ್ಸ್ಪ್ಲೈನ್ ಮಾಡಿದ್ದು ಮಾಡಿದ್ದು. ನಮ್ಮ ಅಣ್ಣ ನಿಮ್ಮೂರ್ನ ಕ್ಲೆನ್ಲಿನೆಸ್ಗೆ 100 ಔಟ್ ಆಫ್ 100 ಮಾರ್ಕ್ಸು ಕಣೆ, ಆದರೆ ಹಾರನ್ ಸೌಂಡ್ನ, ಜನರ ಗಲಾಟೆ ಸೌಂಡ್ನ ನಾನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಫಸ್ಟ್ ಡೇ ಕನ್ಕ್ಲೂಷನ್ ಹೇಳ್ದ. ಅದ್ರ ಜೊತೆಗೆ ನಾ ಎಲ್ಲರೂ ಒಟ್ಟಿಗೆ ಸೇರಿದ್ದೀವಿ ಅಂದ್ರೆ ನಮ್ಮ ಮಸಾಲೆ ಪುರಿ ಅಂಗಡಿ ಓಪನ್ ಮಾಡ್ಬಿಡ್ಬೇಕಲ್ಲ ಮನೇಲಿ. ಸುನಿಲ್, 12 ಜನ ಒಂದ್ ಮನೇಲಿ ಒಳ್ಳೆ ಜಾಯಿಂಟ್ ಫ್ಯಾಮಿಲಿ ತರ ಫೀಲಿಂಗ್ ಬರ್ತಾ ಇದೆ ಅಲ್ವಾ ಅಂತ ಹೇಳಿದ್ದು ಆಯ್ತು.
ಹೆಂಗಿದೆ ಮಸಾಲೆ ಪುರಿ?
America special. ಅಮೆರಿಕಾದಲ್ಲಿ ಮೈಸೂರು.
ಮಸಾಲೆ ಪುರಿ.
ಸೂಪರ್ ಮಸಾಲೆ ಪುರಿ.
ಮೈಸೂರಿಂದ ದೂರ ಬಂದ್ರು ಮೈಸೂರು ಟೇಸ್ಟೇ ಇದೆ.